ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ Traditional Ayurveda Ashtanga Yoga acupuncture acupressure Panchakarma physiotherapist dietitian yoga guru Doctor K V Mahadev. ಇತ್ತೀಚಿನ ವರ್ಷಗಳಲ್ಲಿ, ಅಂದರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಜನರು ನಿದ್ರಾಹೀನತೆಯ ಸಮಸ್ಯೆ, ಅಂದರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆದ್ರೂ ಕೂಡ ನಮಗೆ ನಿದ್ರೆ ಬರೋದಿಲ್ಲ, ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರೂ ನಿದ್ರೆ ಬರ್ತಾ ಇಲ್ಲ, ಬೆಳಗಿನ ಸಮಯದಲ್ಲಿ ಎಚ್ಚರ ಆಗೋದಿಲ್ಲ ಅಂತ ಹೇಳಿ ಕಂಪ್ಲೇಂಟ್. ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ತನಕನೂ ಮಲಗುವಂತಹ ಜನರು ಇದ್ದಾರೆ. ಮಕ್ಕಳಿಂದ ಹಿಡಿದು ಮಧ್ಯಮ ವಯಸ್ಸಿನವರಿಂದ ಹಿಡಿದು ವಯೋವೃದ್ಧರಾಗಿ. ಇದಕ್ಕೆ ಕಾರಣಗಳನ್ನು ನಾವು ನೋಡ್ತಾ ಹೋದರೆ, ಮನುಷ್ಯ ಹಣದ ಹಿಂದೆ ಓಡುವಂತಹದ್ದು, ಮೆಂಟಲಿ ಸ್ಟ್ರೆಸ್ ಮಾಡ್ಕೊಳ್ತಾ ಇರುವಂತಹದ್ದು, ಭಯ, ಆತಂಕ, ಗಾಬರಿ, ಡಿಪ್ರೆಷನ್, ಹಾಗೆ ಧಾತುಗಳ ಸಮಸ್ಯೆ, ಹಾರ್ಮೋನ್ ಇನ್ಬ್ಯಾಲೆನ್ಸ್, ದಿನಪೂರ್ತಿ ಮೊಬೈಲ್ಗಳನ್ನು ನೋಡುವಂತಹದ್ದು, ಸೀರಿಯಲ್ಗಳನ್ನು ನೋಡುವಂತಹದ್ದು, ಈ ರೀತಿ ಮಾಡುವುದರಿಂದ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗ್ತದೆ. ಹಗಲು ನಿದ್ರೆ ಮಾಡುವಂತಹದ್ದು, ಹೀಗೆ ಹತ್ತು ಹಲವಾರು ಕಾರಣಗಳಿರ್ತದೆ. ಪೇಷೆಂಟನ್ನು ನಾವು ಕೌನ್ಸಿಲಿಂಗ್ ಮಾಡಿದಾಗ ಅದರ ನಿಜವಾದ ಕಾರಣ ಗೊತ್ತಾಗ್ತದೆ. ಅದಕ್ಕೆ ನೀವುಗಳು ಹುಡುಕೊಳ್ಳುವಂತಹ ಮಾರ್ಗ ಇಂಜೆಕ್ಷನ್ಗಳನ್ನು ತೆಗೆದುಕೊಳ್ಳುವಂತಹದ್ದು, ಮಾತ್ರೆಗಳನ್ನು ತೆಗೆದುಕೊಳ್ಳುವಂತಹದ್ದು, ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳುವಂತಹದ್ದು, ಇಂತಹ ಒಂದು ದುಶ್ಚಟಗಳನ್ನು, ದುರ್ಮಾರ್ಗಗಳನ್ನು ಹಿಡಿತಾ ಇದ್ದೀರಿ. ಇದರಿಂದ ನಿಮಗೆ ದೇಹದ ಮೇಲೆ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ನೀವು ಯೋಚನೆ ಮಾಡೋದೇ ಇಲ್ಲ. ಒಟ್ಟಿನಲ್ಲಿ ನಿದ್ರೆ ಬರಬೇಕು, ಅದಕ್ಕೆ ಎಲ್ಲೋ ಹೋಗಿ ಮಾತ್ರೆ ತಗೋಬೇಕು, ಇಂಜೆಕ್ಷನ್ ತಗೋಬೇಕು, ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೋಬೇಕು, ಇನ್ಯಾವುದೋ ಔಷಧಿಗಳನ್ನು ಮಾಡ್ಕೋಬೇಕು. ಇದರಿಂದ ನಿಮ್ಮ ದೇಹದ ಮೇಲೆ ಆಗುವಂತಹ ದುಷ್ಪರಿಣಾಮಗಳು ಮತ್ತು ನಿಮ್ಮ ಆರ್ಗನ್ಸ್ಗಳು, ನಿಮ್ಮ ಅಂಗಾಂಗಗಳ ವೈಫಲ್ಯದ ಜೊತೆಗೆ ಮರಣಾಂತಿಕ ಕಾಯಿಲೆಗಳು, ಮೆದುಳಿನ ಹಾನಿ ಆಗುವುದು ಖಂಡಿತ. ನಿಮಗೆ ಸಪೋಸ್ ಸರಿಯಾಗಿ ರಾತ್ರಿನಲ್ಲಿ ನಿದ್ರೆ ಬರ್ತಿಲ್ಲ ಅಂದರೆ ನೀವು ಮಲಗುವುದಕ್ಕಿಂತ ಮುಂಚಿತವಾಗಿ ಅರ್ಧ ಗಂಟೆ ಮೊದಲು ಒಂದು ಎರಡರಿಂದ ನಾಲ್ಕು ಗ್ರಾಮ್ ಒರಿಜಿನಲ್ ಅಶ್ವಗಂಧ ಚೂರ್ಣ, ನಿಮಗೆ ಹಲವಾರು ಕಂಪನಿಗಳದು ಇನ್ಪೀರಿಯರ್ ಅಂದರೆ ಅದು ಅಶ್ವಗಂಧ ಅಲ್ಲದ ಅಶ್ವಗಂಧ ಬರ್ತಾ ಇದೆ, ಅದನ್ನು ತಗೋಬಾರ್ದು, ಅದು ಫೇಕು, ಅದು ತಗೋಬಾರ್ದು. ಒರಿಜಿನಲ್ ಅಶ್ವಗಂಧ ಚೂರ್ಣ ಒಂದು ಮೂರರಿಂದ ನಾಲ್ಕು ಗ್ರಾಮು, ಹಾಗೆ ಎರಡು ಗ್ರಾಮ್ ಪಿಪ್ಪಲ ಮೂಲ ಅಂತ ಬರ್ತದೆ. ಈ ಪಿಪ್ಪಲ ಮೂಲ ಈ ಎರಡನ್ನು ಒಂದು ಟೂ ಫಿಫ್ಟಿ ಎಮ್ ಎಲ್ ಇನ್ನೂರೈವತ್ತು ಮಿಲಿಗ್ರಾಮ್ ಅಂದರೆ ಒಂದು ಲೋಟ ಹಾಲಿನೊಂದಿಗೆ ಬೆಚ್ಚಗಿನ ಹಾಲಿಗೆ ಎರಡನ್ನು ಚೆನ್ನಾಗಿ ಪೌಡರ್ನ ಮಿಕ್ಸ್ ಮಾಡಿ, ಈ ಚೂರ್ಣಗಳನ್ನು ಮಿಕ್ಸ್ ಮಾಡಿ ನೀವು ಸೇವಿಸುವುದರಿಂದ ನಿಮಗೆ ಚೆನ್ನಾಗಿ ನಿದ್ರೆ ಬರ್ತದೆ. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಈ ಥರ ಅಂಗೈಯಲ್ಲೇ ಆರೋಗ್ಯ, ಮನೆಯಲ್ಲೇ ಮದ್ದು, ಯೋಗ, ಧ್ಯಾನ, ತಪಸ್ಸು, ಪ್ರಾಣಾಯಾಮ, ಸೊ ಸಾವಿರಾರು ಆರೋಗ್ಯ ಸಮಸ್ಯೆಗಳಿಗೆ, ಕಾಯಿಲೆಗಳಿಗೆ ಔಷಧಿಗಳು, ಇದೆಲ್ಲದರ ಮಾಹಿತಿ ನಿಮಗೆ ಸಿಗಬೇಕು ಅಂದರೆ ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ನೀವು ಈಗ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಏನಿದೆ ಅದನ್ನು ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮದು ಐದು ಆರು ಸಾವಿರ ವಿಡಿಯೋಗಳಿದೆ. ಈ ಎಲ್ಲದರ ಮತ್ತು ನಾನು ಮುಂದೆ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲೇ ನಿಮಗೆ ಸಿಗ್ತದೆ. ನಿಮಗೆ ನಿಮ್ಮ ಮೇಲೆ, ನಿಮ್ಮನ್ನು ನಂಬಿಕೊಂಡಿರೋರ ಮೇಲೆ ಕಾಳಜಿ ಇದ್ದರೆ, ಆರೋಗ್ಯದ ಮೇಲೆ ನಿಮಗೆ ಕಾಳಜಿ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಪಯೋಗವನ್ನು ಪಡ್ಕೊಳ್ಳಿ. ಹಾಗೆ ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರುಗಳಿಗೆ, ಬಂಧುಗಳಿಗೆ, ನಿಮಗೆ ಬೇಕಾದವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾವು ಬೆಂಗಳೂರಿನಲ್ಲಿರುವಂತಹದ್ದು, ಬೆಂಗಳೂರಿನ ತ್ಯಾಗರಾಜನಗರ. ನಮ್ಮ contact number double nine four five one two three one two six. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆಗಳು ಅಥವಾ ಮಾನಸಿಕ ಸಮಸ್ಯೆಗಳು, ಬೇಕಿದ್ದಲ್ಲಿ ನೀವು ನಮ್ಮನ್ನು ಈ ನಂಬರ್ಗೆ ಸಂಪರ್ಕಿಸಬಹುದು. ಮತ್ತೊಮ್ಮೆ ನಮ್ಮ contact number double nine four five one two three one two six.